ಆಫೀಸಿನಲ್ಲಿ ಸುಮ್ಮನೆ ಕುಳಿತು ಲಾಪ್ಟಾಪ್ ತೆರೆಯುವಷ್ಟರಲ್ಲಿ ನನಗೆ ಕಂಡಿದ್ದು ನಿನ್ನೆ ಹರಿದಿದ್ದ ಕಾಲೆಂಡರ್. ವಯಸ್ಸು ಮೂವತ್ತು ದಾಟಿ ಇಂದಿಗೆ ಸರಿಯಾಗಿ ಎರಡು ವರ್ಷ ಕಳೆದಿದೆ. ಹುಟ್ಟು ಹಬ್ಬ ಆಚರಿಸಲೂ ಮನಸ್ಸಿಲ್ಲ, ಅದರ ಜರೂರತ್ತೂ ಇಲ್ಲ. ಹೇಳಿ ಕೇಳಿ ಅಷ್ಟೊಂದು ಹಚ್ಚಿಕೊಂಡ ಯಾವ ಗೆಳೆಯರೂ ನನಗಿಲ್ಲ. ಇಷ್ಟೂ ದಿನ ಒಂಟಿಯಾಗಿಯೇ ಜೀವಿಸುತ್ತಿದ್ದವಳಿಗೆ ಎಲ್ಲರಂತೆ ಪ್ರೀತಿಸುವ, ಏಕತಾನತೆ ಮರೆಸುವ ಸಂಗಾತಿಯೊಬ್ಬ ಇರಬೇಕಿತ್ತು ಅನಿಸಿತವಳಿಗೆ. ಬೆಂಗಳೂರಿನಿಂದ ಎಪ್ಪತ್ತು ಕಿ. ಮೀ ದೂರದಲ್ಲಿರುವ ಕೋಲಾರದ ಲಕ್ಷ್ಮೀಸಾಗರ ನನ್ನ ಹುಟ್ಟೂರು. ಅಪ್ಪ ಅಮ್ಮ ಜೊತೆಯಾಗಿ ಕರೆದುಕೊಂಡು ಹೋಗಿ ಶಾಲೆಗೆ ಸೇರಿಸಿದ್ದು ನೆನಪು. ಎಲ್ಲರಂತೆ ನಾನೂ ಶಾಲೆಗೆ ಹೋಗಬೇಕೆಂದು ಹಠ ಮಾಡಿದಾಗ, ಹೊಸ ಬಟ್ಟೆ ಹಾಕಿ, ಮುಖಕ್ಕೆ ಪೌಡರ್ ಮೆತ್ತಿ, ದೊಡ್ಡ ಬೊಟ್ಟು ಇಟ್ಟು, ಕಂಕುಳಲ್ಲಿ ನನ್ನನ್ನೆತ್ತಿಕೊಂಡು ಹೋದ ಅಪ್ಪ ಅಮ್ಮನ ನೆನಪುಗಳು ಈಗಷ್ಟೇ ಗರಿ ಬಿಚ್ಚಿದೆ. ಸ್ವಾತಂತ್ರ್ಯ ದಿನಕ್ಕೆ ಅಪ್ಪ ಕೊಡಿಸಿದ ಪೇಪರ್ ಬಾವುಟ, ಅಮ್ಮ ಹಣೆಗೆ ಮುತ್ತಿಟ್ಟು ಕಳುಹಿಸಿಕೊಟ್ಟದ್ದು, ಅಜ್ಜಿ ತಿಂಡಿ ತಿನ್ನಲೆಂದು ನಾಲ್ಕಾನೆ ಕೊಟ್ಟದ್ದು, ಅದನ್ನು ದಾವಣಿಗೆಯ ಕಿಸೆಯಲ್ಲಿರಿಸಿ ಹೊರಟಿದ್ದು ಇಷ್ಟೂ ನೆನಪುಗಳು ಇನ್ನೂ ಹಸಿರಾಗಿಯೇ ಇದೆ. ಆಗಲೇ ದಿನಕ್ಕೆ ಹತ್ತಾರು ಮಾತ್ರೆಗಳನ್ನು ನುಂಗುತ್ತಿದ್ದ ಅಮ್ಮನ ತಲೆ ಕೂದಲುಗಳುದುರಿ ಬೋಳಾಗುತ್ತಿದ್ದುದು, ನೋವಿನಿಂದ ನಿದ್ರೆಗೆಟ್ಟು ಹೊರಳಾಡುತ್ತಿದ್ದುದು, ಸುಸ್ತು ಎನ್ನುತ್ತಾ ಹೆಚ್ಚಿನ ಸಮಯವನ್ನು ಹಾಸಿಗೆಯಲ್ಲೇ ಕಳೆಯುತ್ತಿದ್ದುದು ಎಲ್ಲವೂ ದುತ್ತನೆ ಕಣ್ಣ ಮುಂದೆ ಆವರಿಸಿದಾಗ ಕಣ್ಣ ಹನಿಯೊಂದು ಜಾರಿತು. ಅಮ್ಮ ಲಕ್ಷಣವಾಗಿ ಸೀರೆ ಉಟ್ಟು, ಕೈ ತುಂಬಾ ಬಳೆ ತೊಟ್ಟು, ಎರಡು ಕಣ್ಣ ಹುಬ್ಬುಗಳ ಮಧ್ಯೆ ಬೊಟ್ಟು ಇರಿಸಿದರೆ ಅವಳ ಸೌಂದರ್ಯಕ್ಕೆ ಯಾವ ಶ್ರೀದೇವಿಯೂ ಮಬ್ಬು. ಆದರೆ ದುರದೃಷ್ಟವಶಾತ್ ಅಮ್ಮ ಯೌವನದಲ್ಲೇ ಸೊರಗಿ ಹಾಸಿಗೆಗೆ ಅಂಟಿಕೊಂಡು ಕೃಶವಾಗಿದ್ದಳು. ಒಂದು ದಿನ ಮಧ್ಯಾಹ್ನ ಚಿಕ್ಕಪ್ಪ ಶಾಲೆಗೆ ಬಂದಿದ್ದ. ನನ್ನನ್ನು ಮನೆಗೆ ಕರೆದುಕೊಂಡು ಬಂದ. ಅದಾಗಲೇ ಮನೆಯಲ್ಲಿ ನೂರಾರು ಜನ ನೆರೆದಿದ್ದರು. ಅಮ್ಮ ಮಗುಮ್ಮಾಗಿ ಮಲಗಿದ್ದಾಳೆ. ನಾನು ಹೋಗುತ್ತಿದ್ದಂತೆಯೇ ಕಣ್ಣು ತುಂಬಿದ್ದ ಚಿಕ್ಕಮ್ಮ ನನ್ನನ್ನೆತ್ತಿ ಎದೆಗವುಚಿಕೊಂಡು ಬಿಟ್ಟಳು. ಎರಡು ಬಿಸಿ ಹನಿಗಳು ರಟ್ಟೆ ಸ್ಪರ್ಶಿಸಿದ್ದು ನೆನಪಿಸಿಕೊಂಡಾಗಲೆಲ್ಲ ಅಲ್ಲಿ ಸುಡುತ್ತದೆ. ಅದಾದ ಸ್ವಲ್ಪ ಹೊತ್ತಲ್ಲಿ ಮಂಪರು ಹತ್ತಿ ನಾನು ನಿದ್ದೆ ಹೋದದ್ದು, ಎಚ್ಚರವಾದಾಗ ಅಜ್ಜಿ ತಲೆ ಪಕ್ಕ ಕುಳಿತು ಹಣೆ ಸವರುತ್ತಿದ್ದುದು ಅಷ್ಟೇ. ಅಷ್ಟರಲ್ಲಿ ಮನೆ ತುಂಬಾ ಖಾಲಿ ಖಾಲಿ. ಅಮ್ಮ ಇರಲಿಲ್ಲ. ಹಾಸಿಗೆ ಮೇಲೆ ಅಮ್ಮ ಹೊದ್ದ ಬೆಡ್ ಶೀಟು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಅದೆಲ್ಲ ಜರುಗಿ ಇಪ್ಪತ್ತೈದು ವರ್ಷಗಳೇ ಕಳೆದು ಹೋಗಿದ್ದವು. ಅಷ್ಟು ಹಿಂದೆ ಅಮ್ಮ ಕ್ಯಾನ್ಸರ್ನಿಂದಾಗಿ ಕಣ್ಣು ಮುಚ್ಚಿದ್ದರಿಂದ ಆಕೆಯ ಮುಖ ಈಗ ಸ್ಪಷ್ಟವಾಗಿ ನೆನಪಿಗೆ ಬಾರದು. ಅಜ್ಜಿ ಮನೆಯ ಕೈ ತೋಟದಲ್ಲಿ ಆಕೆಯೊಂದಿಗೆ ನಾನು ತೆಗೆಸಿಕೊಂಡಿರುವ ಒಂದು ಫೋಟೋ, ಕೋಗಿಲೆಯಂತೆ ಹಾಡುತ್ತಿದ್ದ ಆಕೆಯ ಕಂಠದ ಒಂದು ಧ್ವನಿ ಮುದ್ರಿಕೆ ಹಾಗೂ ಐದನೇ ವರ್ಷದ ಹುಟ್ಟು ಹಬ್ಬಕ್ಕೆ ಆಕೆ ಕೊಡಿಸಿದ್ದ ದುಂಡಗಿನ ಕಿವಿಯೋಲೆ ಬಿಟ್ಟರೆ ಅಮ್ಮನ ನೆನಪಿಗೆ ಅವಳ ಬಳಿ ಇರುವುದು ಇಷ್ಟೂ ಅಸ್ಪಷ್ಟ ಅರೆಬರೆ ನೆನಪುಗಳು ಮಾತ್ರ. ಅವಳು ಹೋದ ಆರೇ ತಿಂಗಳಿಗೆ ಅಪ್ಪ ಇನ್ನೊಬ್ಬಳನ್ನು ಮದುವೆಯಾಗಿದ್ದ. ಇಷ್ಟೆಲ್ಲ ನೆನಪಿಸಿಕೊಂಡು ಭಾರವಾದಂತಾಗಿ ಆಫೀಸು ಬಾಲ್ಕನಿಯಲ್ಲಿ ಕುಳಿತು ನನ್ನ ಮನದಲ್ಲಿನ ಈ ಎಲ್ಲಾ ನೆನಪುಗಳ ರಾಗ ಮಾಲಿಕೆ ಆರೋಹಣ ಅವರೋಹಣ ಹೊಂದಿ ಗಾಳಿಯಲ್ಲಿ ಭಸ್ಮವಾಯಿತು.
ಮರೆತೆ ನೋಡಿ. ನನ್ನ ಹೆಸರು ಅಖಿಲ. ಕಳೆದ ಹನ್ನೆರಡು ವರ್ಷಗಳಲ್ಲಿ ಬೆಂಗಳೂರು ಅನ್ನದ ಜತೆಗೆ ಇಂತಿಷ್ಟು ಸಾಂತ್ವನ, ಧೈರ್ಯ ಕೊಟ್ಟಿದೆ. ಯಶವಂತಪುರ ಬದುಕು ಕಲಿಸಿದೆ. ಸಹಕಾರ ನಗರ ನೆಮ್ಮದಿ ನೀಡಿದೆ. ಕಳೆದ ನಾಲ್ಕು ವರ್ಷಗಳಿಂದ ಹೆಬ್ಬಾಳ ಆತ್ಮವಿಶ್ವಾಸ ಹೆಚ್ಚಿಸಿದೆ. ಈ ಅವಧಿಯಲ್ಲಿ ಫೈನಾನ್ಸು ಕಂಪನಿ, ಎರಡು I T ಕಂಪನಿಗಳು ಹೊಟ್ಟೆಗೆ, ಜುಟ್ಟಿಗೆ ಬೇಕಾಗುವಷ್ಟು ಕೊಟ್ಟಿದೆ. ಇಷ್ಟು ವರ್ಷಗಳಲ್ಲಿ ಒಂಟಿಯಾಗೇ ಬದುಕಿದ್ದ ನನ್ನ ಜತೆಯಾಗಿಸಿದ್ದು ಮಾಯಾನಗರಿಯ ಮಾಯದ ಸದ್ದು ಮಾತ್ರ. I T ಕಂಪನಿಗೆ ಸೇರಿದ ನಾಲ್ಕು ತಿಂಗಳಲ್ಲಿ ಗುಂಗುರು ಕೂದಲಿನ, ಗುಳಿಕೆನ್ನೆಯ ಯುವಕನೊಬ್ಬ ನಿದ್ದೆ ಕದ್ದ. ಹೆಸರು ಕೃಷ್ಣ. ಒಂಟಿಯಾಗಿ ಒಡೆದು ಹೋದ ಮನಸ್ಸಿಗೆ ಸಾಂತ್ವನ ಹೇಳಿ, ತೋಳಲ್ಲಿ ಬಂದಿ ಮಾಡುವ ಜೀವವೊಂದು ಬೇಕು ಎಂದು ಮನಸ್ಸು ಹಪಹಪಿಸುವಾಗ ನನಗೆ ಅವನು ಸಿಕ್ಕಿದ್ದ. ನನಗಿಂತ ವಯಸ್ಸಿನಲ್ಲಿ ಎರಡು ವರ್ಷ ಕಿರಿಯ. ಆದರೂ ಆತನ ಸಾನ್ನಿಧ್ಯ ನನಗೆ ಕಳಿತ ಹಣ್ಣಿನಷ್ಟೇ ಸಿಹಿ. ಬೆಳಿಗ್ಗೆದ್ದ ಕೂಡಲೇ ಅವನಿಗೆ ಫೋನ್ ಮಾಡಿ ಹಾಸಿಗೆಯಿಂದ ಏಳುತ್ತಿದ್ದ ನನಗೆ, ರಾತ್ರಿ ಫೋನಲ್ಲೇ ಸಿಹಿ ಮುತ್ತು ನೀಡಿದರಷ್ಟೇ ನಿದ್ದೆ ಹತ್ತುತ್ತಿತ್ತು. ವೀಕೆಂಡ್ ಪಾರ್ಟಿಗಳು, birthday surprise, park, mall, Wonderla trip, ಮೋಜು, ಮಸ್ತಿ, ತುಂಟಾಟ, ಹುಸಿ ಕೋಪ, ಸಣ್ಣ ಮುನಿಸು ಎಲ್ಲವೂ ನಮ್ಮನ್ನು ಮತ್ತಷ್ಟು ಹತ್ತಿರಗೊಳಿಸಿತು. ತಿಂಗಳಂತ್ಯಕ್ಕೆ ಹಣಕ್ಕೆ ಬೇಡಿಕೆಯಿಟ್ಟು ಬರುತ್ತಿದ್ದ ಚಿಕ್ಕಮ್ಮನ ಫೋನು, ಅವಳ ಸೆರಗಿನಡಿಲ್ಲಿ ಅವಿತುಕೊಂಡು ಗದರುವ ಅಪ್ಪ. ಆ ನೋವುಗಳೆಲ್ಲ ಆತನ ತುಂಟಿಯಂಚಿನಲ್ಲಿ ಅರಳುತ್ತಿದ್ದ ನಗು ಮರೆಸುತ್ತಿತ್ತು. ಒಂದು ವಿಚಾರದಲ್ಲಿ ನಾವಿಬ್ಬರೂ ಸಮಾನ ದುಃಖಿಗಳು. ಆತನು ಬಾಲ್ಯದಲ್ಲೇ ತಂದೆಯನ್ನು ಕಳೆದುಕೊಂಡಿದ್ದರಿಂದ ನಮ್ಮಿಬ್ಬರ ಮನಸ್ಸು ಬೇಗನೆ ಕಲೆತು ಬಿಟ್ಟಿತ್ತು. ನಮ್ಮಿಬ್ಬರ ಜೋಡಿಯನ್ನು ನೋಡಿ ಹೊಟ್ಟೆ ಉರಿಸಿಕೊಂಡವರೆಷ್ಟೋ. ಆರು ವರ್ಷ ಅವನ ಪ್ರೇಮದ ಪೌಳಿಯಲ್ಲೇ ಸುತ್ತಿದೆ. ಯಾರ ಕೆಟ್ಟ ದೃಷ್ಟಿ ಬಿತ್ತೋ ಗೊತ್ತಿಲ್ಲ. ಬಾಲ್ಯದ ಸಂಕಟಗಳಿಂತಲೂ ತೀವ್ರವಾದ ದಿನಗಳು ಎದುರಾಯಿತು. ಸಣ್ಣದೊಂದು ಮುನಿಸಿಗೆ ಆತ ಮಾತನಾಡುವುದನ್ನೇ ಬಿಟ್ಟ. ಮೊಬೈಲ್ ಸ್ವಿಚ್ಡ್ ಆಫ್ ಆಯಿತು. ಫೇಸ್ಬುಕ್, ವಾಟ್ಸಪ್ನಲ್ಲಿ ನನ್ನ ನಂಬರ್ ಬ್ಲಾಕ್ ಆಯಿತು. ಟಿಎಲ್ ಜತೆ ಗುದ್ದಾಡಿ ನಾನು ಬರುತ್ತಿದ್ದ ಶಿಫ್ಟ್ ಹಾಕಿಸಿಕೊಳ್ಳುತ್ತಿದ್ದ ಆತ ಟೀಮನ್ನೇ ಬದಲಾಯಿಸಿಕೊಂಡ. ಸದ್ಯ ನಾನೀಗ ನೀರಿಂದ ಹೊರ ಬಂದ ಮೀನು. ಚಡಪಡಿಕೆ, ಒದ್ದಾಟದಿಂದ ಮನಸ್ಸು ಹುಚ್ಚು ಕುದುರೆಯಾಯಿತು. ಕೆಲಸದ ಮೇಲಿನ ಆಸಕ್ತಿ ಕಡಿಮೆಯಾಯಿತು. ಒತ್ತಡ ಹೆಚ್ಚಾಯಿತು. ಕೊನೆಗೆ ನೌಕರಿಯೇ ಬಿಡಬೇಕಾಗಿ ಬಂತು. ಆ ದಿನ ನಾನೇ ಅವನೊಂದಿಗೆ ಸ್ವಲ್ಪ ಕಾಂಪ್ರಮೈಸ್ ಮಾಡಿಕೊಂಡಿದ್ದರೆ ಅವನು ನನ್ನನ್ನು ಬಿಟ್ಟು ಹೋಗುತ್ತಿರಲಿಲ್ಲವೇನೋ. ಬಹುಶಃ ನಾನೇ ಸ್ವಲ್ಪ ಕಟುವಾಗಿ ನಡೆದುಕೊಂಡು ಬಿಟ್ಟೆ. ಅದಾಗಲೇ ರೈಲು ಹೊರಟು ಹೋಗಿತ್ತು. ನನ್ನ ಅನುಭವಕ್ಕೆ ಹದಿನೈದು ದಿನದಲ್ಲಿ ಒಳ್ಳೆಯ ನೌಕರಿ ಸಿಕ್ಕಿತು. ಆದರೆ ಒಡೆದ ಕನ್ನಡಿಯಂತಾದ ಮನಸ್ಸು ಪದೇ ಪದೇ ಹಳೆಯ ನೆನಪುಗಳನ್ನು ಕೆದಕುತ್ತಲೇ ಇತ್ತು. ಹೊಟ್ಟೆಗೆ ಸರಿಯಾಗಿ ಊಟ ಸೇರುವುದಿಲ್ಲ. ಹಿಂದಿನ ಕಂಪನಿಯಲ್ಲಿ ಮಾಡುತ್ತಿದ್ದ ಅದೇ ಕೆಲಸ ಇಲ್ಲಿ, ಅದಕ್ಕಿಂತಲೂ ಜಾಸ್ತಿ ಸಂಬಳ ಇಷ್ಟಾಗಿಯೂ ಯಥಾಸ್ಥಿತಿಗೆ ಮರಳುವುದಕ್ಕೆ ಮೂರು ತಿಂಗಳು ಬೇಕಾಯಿತು. ಈ ನಡುವೆ ಚಿಕ್ಕಮ್ಮನ ಕಿರಿಕಿರಿ ಹೆಚ್ಚಾಗತೊಡಗಿತು. ಮದುವೆಯಾಗು ಎಂದು ಅಪ್ಪ ಪೀಡಿಸುವಿಕೆ. ನೆಮ್ಮದಿ ಹಾಳಾಯಿತು. ಕೃಷ್ಣನೊಂದಿಗಿನ ಹಳೆ ನೆನಪುಗಳು, ಗ್ಯಾಲರಿಯ ಹಳೆ ಫೋಟೋಗಳು ಕರುಳಿಗೆ ಕಳ್ಳಿ ಹಾಲು ಸುರುವಿದಂತೆ ಮತ್ತೆ ಮತ್ತೆ ಸಂಕಟ ಉಂಟು ಮಾಡುತ್ತಿತ್ತು.
ಅದೊಂದು ದಿನ ಆಫೀಸ್ ಕ್ಯಾಂಟೀನ್ನಲ್ಲಿ ಬರಿದೇ ಕುಳಿತಿರಬೇಕಾದರೆ ಅದ್ಯಾರೋ ಕರೆದಂಗಾಯ್ತು. ಹಿಂತಿರುಗಿ ನೋಡಿದರೆ ಒಬ್ಬ ಸ್ಫುರದ್ರೂಪಿ ಹುಡುಗ ನಿಂತಿದ್ದ. ಅವನೇ ಹತ್ತಿರ ಬಂದು ಪರಿಚಯ ಮಾಡಿಕೊಂಡ. ನಾನು ಶರತ್. You Akhila right? ಕೋಲಾರದವರಲ್ವಾ? ನೀವು ಅಕೌಂಟ್ಸ್ ಸೆಕ್ಷನ್ ತಾನೇ? ನಂದು ಟ್ಯಾಕ್ಸ್. ನಿಮ್ಮ ಡಿಪಾರ್ಟ್ಮೆಂಟ್ ಪಕ್ಕವೇ ನಮ್ಮದೂ ಡಿಪಾರ್ಟ್ಮೆಂಟ್. ಎಷ್ಟು ದಿನ ಆಯಿತು ಜಾಯಿನ್ ಆಗಿ? ಹೀಗೆ ಒಮ್ಮೆಲೆ ಪ್ರಶ್ನೆಗಳ ಮಳೆಯನ್ನೇ ಸುರಿದು ಬಿಟ್ಟ. ನನಗೆ ಮುಜುಗರ ಜೊತೆಗೆ ಆಶ್ಚರ್ಯ. ಮೆಲು ದನಿಯಲ್ಲಿ ಹೌದು ತಲೆಯಾನಿಸಿದೆ. ಇದೆಲ್ಲ ನಿಮಗೆ ಹೇಗೆ ಗೊತ್ತು ಎಂದು ತಡವರಿಸುತ್ತಾ ಪ್ರಶ್ನಿಸಿದೆ. ಫೇಸ್ಬುಕ್ ಇರುವಾಗ ಹೆಚ್ಚಿನ ತ್ರಾಸ ಇಲ್ಲ ಎಂದು ನಸುನಕ್ಕ. ಹೌದು, ಕೋಲಾರದಲ್ಲಿ ಎಲ್ಲಿ ನಿಮ್ಮ ಮನೆ? ಲಕ್ಷ್ಮೀಸಾಗರ. ಈ ಸೀಟ್ ನಂದು ಅಲ್ಲೇ ಪಕ್ಕದ Ramasandra. Anyway nice to meet you. Time ಆಯಿತು, ಇನ್ನೊಮ್ಮೆ ಸಿಗೋಣ ಎಂದು ಕೈ ಕುಲುಕಲು ಚಾಚಿದ. ಎರಡೂ ಕೈಗಳು ಸಂಧಿಸಿದಂತೆ ಬೆರಳುಗಳ ಮಧ್ಯೆ ಅದೇನು ಸಂಭಾಷಣೆ ನಡೆಯಿತೋ ಗೊತ್ತಿಲ್ಲ. ಅದೇನೋ ಹಿತಾನುಭವ. ತಣ್ಣನೆ ಬೀಸಿದ ಗಾಳಿಗೆ ಮುಂಗುರುಳು ಮುಖಕ್ಕೆ ರಾಚಿತು. ಭ್ರಮೆಯಿಂದ ಹೊರ ಬರುವ ವೇಳೆಗೆ ಆತ ಮಾಯವಾಗಿದ್ದ. ಎದೆಯಲ್ಲಿ ನವಿಲು ನಾಟ್ಯವಾಡಿದಂತಾಯ್ತು. ಅವ ನಿಂತ ನೀಳಕಾಯದ ಬೆರಗು, ದುಂಡು ಮುಖ, ಬೆಕ್ಕಿನ ಕಣ್ಣಿಗೊಪ್ಪುವ ಚಶ್ಮಾ, ಚಿಗುರು ಮೀಸೆ, ಮುಖಕ್ಕೆ ನೀಟಾಗಿ ಅಂಟಿಕೊಂಡಿರುವ ಸಣ್ಣ ಗಡ್ಡ. ದಿನಾ ಆತನನ್ನು ನೋಡುವಾಗ ಮನಸ್ಸಲ್ಲಿ ಕಚಗುಳಿ ಇಟ್ಟಂಗಾಗುತ್ತಿತ್ತು. ಹರಳು ಹುರಿದಂತೆ ಮಾತನಾಡುವ ಅವನ ಮಾತಿನ ಶೈಲಿ, ಅವರ ಹಾಸ್ಯ ಪ್ರವೃತ್ತಿಗೆ ನನ್ನ ದುಃಖವೆಲ್ಲ ತೇಲಿ ಮಾಯವಾಗುತ್ತಿದ್ದವು. ಆದರೆ ಹಿಂದಿನ ಪ್ರೀತಿಯಿಂದಾದ ಇರಿತ ಮತ್ತೆ ಮೋಹದ ಬಲೆಗೆ ಬೀಳದಂತೆ ಎಚ್ಚರಿಸುತ್ತಿತ್ತು. ಆದರೆ ಮನಸ್ಸು ಕೈಗೆ ಸಿಗುವುದೇ, ಅದು ಪುಷ್ಪಕ ವಿಮಾನದಂತೆ ಹಾರಾಡತೊಡಗಿತು. ಒಂದು ಪ್ರೇಮದ ವೈಫಲ್ಯದ ನೋವನ್ನು ತಡೆದುಕೊಳ್ಳಲಾಗದ ನಾನು, ಮತ್ತೊಂದು ಪ್ರೀತಿ ಬೇಡವೇ ಬೇಡ ಎಂಬ ನಿರ್ಧಾರ, ಎರಡನ್ನೂ ಅವನಿಗೆ ತಿಳಿಸಿಬಿಟ್ಟೆ. ಆದರೆ ಶರತ್ನ ಕಾಳಜಿ, ಪ್ರೀತಿ ಬೆರೆತ ಮಾತು ನನ್ನ ನಿರ್ಧಾರವನ್ನು ಮತ್ತೊಮ್ಮೆ ಸೋಲಿಸಿತು. ನನ್ನ ಹಳೆ ಪ್ರೀತಿ, ಮನೆ ವಿಚಾರ ಎಲ್ಲವೂ ಅವನ ಬಳಿ ಹೇಳಲೇಬೇಕಾಯಿತು. ಲೈಫ್ ಅಂದ್ಮೇಲೆ ಒಂದೆರಡು ಲವ್ ಫೇಲು ಇರಲೇಬೇಕು ಎನ್ನುತ್ತಾ ಅವನ ಪ್ರೇಮ ವೈಫಲ್ಯದ ಕತೆಯನ್ನು ಹಂಚಿಕೊಂಡ. ಹೃದಯಗಳು ಮತ್ತಷ್ಟು ಹತ್ತಿರವಾದವು. ಆತನ ಆಲಿಂಗನದಲ್ಲಿ ಹೊಸ ಪ್ರಪಂಚ ಕಂಡೆ. ಮನಸ್ಸು ಮತ್ತೆ ಹಳಿ ಏರಿತು. ಈ ಮಧ್ಯೆ ಊರ ಜಾತ್ರೆಗೆಂದು ಮನೆಗೆ ಹೋಗಿದ್ದಾಗ ಆತನನ್ನೂ ಕರೆಸಿಕೊಂಡಿದ್ದೆ. ಊಟ ಮಾಡಿಕೊಂಡು ಹೋಗುವಾಗ ಹಣೆಗೆ ಸಿಹಿಮುತ್ತಿಟ್ಟಿದ್ದ. ಇದಾಗಿ ಎರಡು ತಿಂಗಳಾಗಿರಬೇಕಷ್ಟೆ. ಒಂದು ದಿನ ರಾತ್ರಿ ಅಪ್ಪ ಇದ್ದಕ್ಕಿದ್ದಂತೆ ಫೋನು ಮಾಡಿ, ನಾಳೆ ರಜೆ ಮಾಡು ಹಾಗೂ ನಾನು ಚಿಕ್ಕಮ್ಮ ಬೆಂಗಳೂರಿಗೆ ಬರ್ತಾ ಇದ್ದೀವಿ ಎಂದು ಹೇಳಿ ಫೋನಿಟ್ಟಿದ್ದರು. ಜ್ವರ ಎಂದು ಸುಳ್ಳು ಹೇಳಿ ಹಾಕಿದ ಮೇಲ್ಗೆ ಅಪ್ರೂವಲ್ ಕೂಡ ಸಿಕ್ತು. ಬೆಳಗ್ಗೆ ಒಂಬತ್ತು ಗಂಟೆಗೆ ಅವರು ಮನೆಗೆ ತಲುಪಿದ್ದರು. ನೋಡಮ್ಮ ಅಖಿಲ, ವಯಸ್ಸು ಮೂವತ್ತೆರಡು ದಾಟಿತು, ಇನ್ನೂ ಮದುವೆ ಆಗಿಲ್ಲ ಅಂದರೆ ಹೇಗೆ? ಆಡುವವರ ಬಾಯಿ ಮುಚ್ಚಿಸಬೇಕಲ್ಲ ಎನ್ನುತ್ತಾ ಅಪ್ಪ ಯಾರೋ ಬ್ರೋಕರ್ ಕೊಟ್ಟಿದ್ದ ಐದಾರು ಫೋಟೋಗಳನ್ನು ಮುಂದಿಟ್ಟ. ನೋಡು, ಈ ಹುಡುಗ ಎಂಜಿನಿಯರ್, ಇವನು ಕಂಟ್ರಾಕ್ಟರ್, ಇವನಿಗೆ ಐಟಿಯಲ್ಲಿ ಕೆಲಸ ಎನ್ನುತ್ತಾ ಇದ್ದ ಎಲ್ಲ ಫೋಟೋಗಳಿಗೂ ರಾಶಿ ವಿವರಣೆ ಕೊಟ್ಟ.
ಅಷ್ಟಕ್ಕೆ ಚಿಕ್ಕಮ್ಮನ ಮುಖ ಹಿಗ್ಗಿ ಕುಂಬಳಕಾಯಿಯಂತಾಗಿತ್ತು. ಎಲ್ಲದಕ್ಕೂ ಹೂಂಗುಟ್ಟಿ ಮರು ಮಾತನಾಡದೆ ಅವರನ್ನು ಊರಿಗೆ ಕಳುಹಿಸಿಕೊಟ್ಟೆ. ಮರುದಿನ ಈ ವಿಚಾರ ಶರತ್ಗೆ ತಿಳಿಸಿದೆ. ಆಗ ಅದೇನೂ ದೊಡ್ಡದಾಗಿ ಗಣನೆಗೆ ತೆಗೆದುಕೊಂಡಂತೆ ಕಾಣಲಿಲ್ಲ. ಆಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ಅವನ ವರ್ತನೆಯಲ್ಲಿ ಗಣನೀಯ ಬದಲಾವಣೆಯಾಗ ತೊಡಗಿತು. ಚಿನ್ನಿ, ಚಿನ್ನಿ ಎನ್ನುತ್ತಿದ್ದವನ ಮಾತಿನಲ್ಲಿ ರೇಗಾಟ, ಅನುಮಾನ ಹೆಚ್ಚಾಯಿತು. ಮದುವೆ ಮಾಡಿಕೊಳ್ಳೋಣ ಅಂದರೆ ಅದಕ್ಕೂ ಒಲ್ಲೆ ಎಂದ. ಕುಡಿದ ನಶೆಯಲ್ಲಿ ಕೆಟ್ಟ ಮೆಸೇಜು ಬರಲು ಆರಂಭವಾಯಿತು. ಇಷ್ಟೊತ್ತಿಗಾಗಲೇ ಎಲ್ಲವನ್ನೂ ನುಂಗಿ ಬಂಡೆಯಂತಾಗಿದ್ದ ನಾನು ಖಾರವಾಗಿಯೇ ಪ್ರತಿಕ್ರಿಯಿಸಿ ಬಿಟ್ಟೆ. ಮನಸ್ಸುಗಳು ಮುರಿದ ಸದ್ದೂ ಕೇಳಿಸದಂತೆ. ಕೆಲವೇ ದಿನಗಳಲ್ಲಿ ಆತ ನೌಕರಿಗೆ ರಾಜೀನಾಮೆ ನೀಡಿದ ಹೋದ ಆತ ಮತ್ತೆ ಕಾಣಲೇ ಇಲ್ಲ. ಆ ಬಳಿಕ ಯಾರೋ ಹೇಳಿದ್ದರೂ ಎರಡೇ ದಿನದಲ್ಲಿ ಆತ ಮತ್ತೆ ಮರಳಿ ಬಂದಿದ್ದಾನಂತೆ. ಯಾವ ಯುದ್ಧ ಸಂಧಾನಕ್ಕೂ ನನಗೆ ತ್ರಾಣವಿರಲಿಲ್ಲ. ನಾನೂ ಸುಮ್ಮನಾಗಿ ಬಿಟ್ಟೆ. ಇವಿಷ್ಟೂ ನಡೆದು ತಿಂಗಳೆರಡೂ ಕಳೆದಿದೆ. ನನ್ನನ್ನು ಇದಕ್ಕಿಂತ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎನ್ನುವಂಥ ಹುಡುಗನೊಂದಿಗೆ ನಿಶ್ಚಿತಾರ್ಥ ಮುಗಿದಿದೆ. ದುಃಖವೆಲ್ಲಾ ಕಾದ ಗಾಜಿನಂತೆ ಮತ್ತೆ ಮೆತ್ತಗಾಗಿದೆ. ಮದುವೆ ತಯಾರಿ ನಡೆಯುತ್ತಿದೆ. ಎಲ್ಲಾ ಅಂದುಕೊಂಡಂತೆ ನಡೆದರೆ ಮೇ ಮೂರಕ್ಕೆ ತುಮಕೂರಿನಲ್ಲಿ ಮದುವೆ ಇದೆ. ಎಲ್ಲರನ್ನೂ ಕರೆಯಬೇಕು ಅನಿಸಿತವಳಿಗೆ. ಅಷ್ಟರಲ್ಲೇ ಮೋಡ ಮುಸುಕಿದ ಬಾನು ಸಣ್ಣಗೆ ಹನಿಯತೊಡಗಿತು. ಬೆಂಗಳೂರಿಗೆ ಅನಿರೀಕ್ಷಿತ ಮಳೆ. ಬಾಲ್ಕನಿಯ ಬದಿಯಲ್ಲೇ ನಿಂತು ನೀರಿನ್ನು ಬೊಗಸೆಯಲ್ಲಿ ಹಿಡಿಯತೊಡಗಿದಳು. ಅಷ್ಟರಲ್ಲೇ ಮಳೆಯಿಂದ ಒದ್ದೆಯಾಗದಿರಲು ಆ ಬೈಕ್ ಬದಿಗೆ ಬಂದು ನಿಂತಿತು. ಅದೇ ಮಖ, ಅದೇ ಚಹರೆ. ಕೃಷ್ಣ, ಮಹಾಭಾರತ ಮುಗಿದ ಮೇಲೆ ಬರಬೇಕಿತ್ತಾ ಅನಿಸಿತವಳಿಗೆ. ಮೊದಲ ಇನ್ವಿಟೇಷನ್ ಕಾರ್ಡ್ ಯಾರಿಗೆ ಕೊಡಬೇಕೆಂದು ಗೊಂದಲದಲ್ಲಿದ್ದವಳಿಗೆ ಸ್ಪಷ್ಟತೆ ಬಂದಂತಾಯಿತು. ಬ್ಯಾಗಿನಿಂದ ಇನ್ವಿಟೇಷನ್ ಕಾರ್ಡೊಂದು ಕಾಗದದ ದೋಣಿಯೊಂದು ಮಾಡಿದಳು. ಧರೆಗುರುಳುತ್ತಿದ್ದ ಭಾರ ಹನಿಗಳೊಂದಿಗೆ ಆ ದೋಣಿ ಧರಾಶಾಯಿಯಾಯಿತು. ಮೆಲ್ಲಗೆ ಹರಿದು ಹೋಗುತ್ತಿದ್ದ ಆ ನೀರ ದಾರಿಯಲ್ಲಿ ಸಾಗುತ್ತಾ ಕೃಷ್ಣನನ್ನು ದಾಟಿ ಅದು ಮುಂದೆ ಸಾಗಿತು. ಕೆಂಪಕ್ಷರದಲ್ಲಿ ಬರೆದ ಚಿ ಸೌ ಅಖಿಲ ಎಂಬ ನೌಕೆ ಬದುಕಿನ ನದಿಯಲ್ಲಿ ತೇಲಿಕೊಂಡು ಮುಂದೆ ಸಾಗಿತು.